ಮಾನ್ಯ
ಏ ಅಣ್ಣ, ನ್ಯೂಸ್ 18.
ಈ ಪ್ರಕ್ರಿಯೆ ಎಂತದಿದು? ಇಂಥ ಕೆಲಸ ಮಾಡಿದ್ರೆ ಹೆಂಗ್ ಇಂಟರ್ವ್ಯೂ ಕೊಡೋದು? ಈ ಪ್ರಕ್ರಿಯೆ ಚಾಲ್ತಿಯಲ್ಲಿದ್ದು ಈಗಾಗಲೇ ಮುಖ್ಯವಾಹಿನಿಗೆ ಬರಬೇಕಾದಂತ
ಲೋಗ ಏನಕ್ಕೆಲ್ಲ ಲೋಗ ಡೌನ್ ಮಾಡಿ, ಲೋಗ ಡೌನ್ ಮಾಡಿ.
6 ಜನ ಮತ್ತು ನಾನು ಈಗಾಗಲೇ ಹೇಳ್ದಂಗೆ ಶಾಂತಿಗಾಗಿ ನಾಗರಿಕರ ವೇದಿಕೆ, ನಕ್ಸಲೀಯ ಪುನರ್ವಸತಿ ಮತ್ತು ಶರಣಾಗತಿಯ ಸಮಿತಿ ಸದಸ್ಯರು, ನಾಗರಿಕ ಸಮಾಜದ ಮುಖಂಡರು ಬರಬೇಕಾದಂತದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅತೀವವಾದಂತಹ ಆಸಕ್ತಿ ವಹಿಸಿ ಈ ಸರ್ಕಾರದ ಎದುರಿಗೆನೆ ನೀವು ಮುಖ್ಯವಾಹಿನಿಗೆ ಬರಬೇಕು.
ಕಿರಣ ಒಂಚೂರು ಮೇಲೆ ಲೋಗ. ಏಯ್, ಲೋಗ ಡೌನ್ ಮಾಡ್ರಿ.
ನಾನೇ ಖುದ್ದು ನಿಂತು ಈ 6 ಜನ ನಕ್ಸಲರ ಮುಖ್ಯವಾಹಿನಿ ಕಾರ್ಯಕ್ರಮನ ನಾನೇ ನೆರೆಸ್ಕೊಡ್ತೀನಿ.
ಕಾರ್ತಿ, ಹಿಂದೆ ತಗೊಳ ಕ್ಯಾಮ್ರಾ. ಅಫಿಷಿಯಲ್ ಹೇಳ್ತಾ ಇದಾರೆ KL Ashok.
ನೀವು ನೇರವಾಗಿ ಬೆಂಗಳೂರಿಗೆ ನನ್ನ ಸಮ್ಮುಖದಲ್ಲೇ ಮುಖ್ಯವಾಹಿನಿ ಬರೋ ಕಾರ್ಯಕ್ರಮನ ಮಾಡಬೇಕು ಅಂತ ಹೇಳಿ ನಮ್ಮ ಎಲ್ಲಾ ಮುಖಂಡರುಗಳಿಗೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಈ ಮುಖ್ಯವಾಹಿನಿ ಕಾರ್ಯಕ್ರಮವನ್ನ ಚಿಕ್ಕಮಗಳೂರಿನಿಂದ ರಾಜ್ಯದ ರಾಜಧಾನಿ ಬೆಂಗಳೂರಿಗೆ ಸ್ಥಳಾಂತರಿಸಲಾಗಿದೆ.
ಯಾವತ್ತಾಗುತ್ತೆ ಸರ್ ಇದು?
ಇವತ್ತು ಈಗಾಗಲೇ ಮಧ್ಯಾಹ್ನ 2-3 ಗಂಟೆಗೆ ಅವಧಿ ಒಳಗಡೆ ನೇರವಾಗಿ ಆ ತಂಡ ಅಲ್ಲಿಗೆ ಹೋಗುತ್ತೆ.
ಕಿರಣ ಲೋಗೋ ಒಂಚೂರು,
ನಾವು ಎಲ್ಲರೂ ಕೂಡ ಇಲ್ಲಿರುವಂತಹ ಅವರ ಕುಟುಂಬಸ್ಥರಿದ್ದಾರೆ, 6 ಜನರ ಕುಟುಂಬ ವರ್ಗದವರು ಇದ್ದಾರೆ.
ಕಿರಣ ಲೋಗೋ.
ಆ ಕುಟುಂಬ ವರ್ಗದವರಿಗೆ ಈ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಅವರಿಗೆ ವಾಹನದ ವ್ಯವಸ್ಥೆಯನ್ನು ಮಾಡಿದ್ದಾರೆ, ನಾವು ಮಾಡಿದ್ದೀವಿ.
ಅಣ್ಣ, ನ್ಯೂಸ್ 18 ಡೌನ್ ಮಾಡ.
ಅವರೆಲ್ಲರೂ ಕೂಡ ಬರಬೇಕು. ಮತ್ತು ಇಲ್ಲಿರುವಂತಹ ಎಲ್ಲ ಸಮಾಜದ ಗಣ್ಯರು, ವಿವಿಧ ಸಂಘಟನೆಗಳ ಮುಖಂಡರು ಕೂಡ ನಾವು ಈ ಕ್ಷಣವೇ ಬೆಂಗಳೂರಿಗೆ ಆ ಮುಖ್ಯವಾಹಿನಿ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ.
3 ಗಂಟೆ 3 ಗಂಟೆ.
ನಮಸ್ಕಾರ.
ಸರ್, ಯಾಕೆ ಸರ್ ದಿಢೀರನ್ನಾಗಿ ಈ ರೀತಿ ಪ್ರೋಗ್ರಾಮ್ Chikmagalur ಲ್ಲಿ ಇದ್ದಿದ್ದು ಅಲ್ಲಿಗೆ?
ಇಲ್ಲ, ಮುಖ್ಯಮಂತ್ರಿಗಳ ಕಾಳಜಿಯ ಕಾರಣಕ್ಕೆ ನನ್ನ ಎದುರುಗಡೆನೆ ಮುಖ್ಯವಾಹಿನಿ ಬರಬೇಕನ್ನುವಂತ ಅವರ ಅಪಾರವಾದ ಆಸಕ್ತಿಯ ಕಾರಣಕ್ಕೆ, ಸರ್ಕಾರದ ಆಸಕ್ತಿಯ ಕಾರಣಕ್ಕೆ.
ಸಚಿನ ಲೋಗೋ ಇಳಿಸು.
ಯಾರು ತಿರುಚಬೇಡಿ, ಇದೇ ವಿಷಯ. ಎರಡು ಸಂಘಟನೆ ನಡುವೆ ಇದ್ದಂತಹ ಒಂದಷ್ಟು ನಿನ್ನೆಯಿಂದ ಆಗ್ತಾ ಇದೆ.
ಮೇಡಮ್, ಒಂದು ಅಂದ್ರೆ ಜಿಲ್ಲಾ ಕಮಿಟಿ ಅವಶ್ಯಕತೆ ಏನಿತ್ತು ಆಗಿದ್ರೆ
ಆ ಕಾರಣಕ್ಕೆ ಈ ತರ ಏನಾದ್ರು ಡಿವೈಡ್ ಆಯ್ತಾ ಅಂತ?
ಯಾವುದೇ
ಸರ್, ಇಲ್ಲ ಇಲ್ಲ, ಜಿಲ್ಲಾ ಕಮಿಟಿ ಅವಶ್ಯಕತೆ ಏನಿತ್ತು?
ಯಾವುದೇ ನೀವು ಬೇಕು ನಾಳೆ ಯಾವುದೇ ನೀವು ವರದಿ ಮಾಡಿದ್ರು ಯಾವುದೇ ಭಿನ್ನಮತವೂ ಇಲ್ಲ, ಯಾವುದೇ ಭಿನ್ನಾಭಿಪ್ರಾಯವೂ ಇಲ್ಲ. ಸೊ ಮುಖ್ಯಮಂತ್ರಿಗಳ ಕಾಳಜಿಯ ಒಂದು ಮನವಿ ಕರೆಗೆ ಹೋಗೊಟ್ಟು ನಾವು ಈಗ ಈ ಮುಖ್ಯವಾಹಿನಿ ಕಾರ್ಯಕ್ರಮ ಚಿಕ್ಕಮಗಳೂರಿನ ಬದಲು ಬೆಂಗಳೂರಿಗೆ ಸ್ಥಳಾಂತರ ಮಾಡಿದ್ದೀವಿ.
ಸರ್, ದಿಢೀರ್
ಇಲ್ಲ, ದಿಢೀರಿಲ್ಲ. ಅವರು
ಸರ್, ಇಲ್ಲಿ ಇಡೀ ಕುಟುಂಬದವ್ರು ಎಲ್ಲರೂ ಇಲ್ಲಿ ಬಂದು ಕಾಯ್ತಾ ಇದ್ದಾರೆ, ಬೆಳಗ್ಗೆಯಿಂದನೂ ಕೂಡ ಕಾಯ್ತಾ ಇದ್ದಾರೆ.
ಮುಖ್ಯಮಂತ್ರಿಗಳನ್ನು ಕೇಳಬೇಕು, ಸರ್ಕಾರದ ಮುಂದೆವೇ ಆಗ್ಬೇಕು ಹೊರತು ಬೇರೆ ಜಿಲ್ಲಾಧಿಕಾರಿಗಳ ಮುಖಾಂತರ ಬೇಡ ಅನ್ನೋದು ಅವರ ಕಾಳಜಿ. ಸರ್ಕಾರವೇ ಮುಂದೆ ನಿಂತು ಅವ್ರನ್ನ ನಾವು ಮುಖ್ಯವಾಹಿನಿಗೆ ಬರಮಾಡ್ಕೊಳ್ತೇವೆ ಅನ್ನುವಂತ ಇದು. ಧನ್ಯವಾದ.